ಪಾಪ ಪಾಂಡು ಸೀರಿಯಲ್ನ ಖ್ಯಾತ ನಾಯಕ ನಟರಾಗಿದ್ದಂಥವರು, ಹಾಗೆ ಸುಮಾರು 1000ಕ್ಕೂ ಅಧಿಕ ಎಪಿಸೋಡ್ನಲ್ಲಿ ಪಾಂಡುಗೆ ಗೋಳಿ ಗೋಳ್ ಕೊಡ್ತಿದ್ದಂಥ ಅದ್ಭುತವಾದ ಕಲಾವಿದ ಇದೀಗ ವಿಧಿವಶರಾಗಿದ್ದಾರೆ. ತೀವ್ರವಾದ ಹೃದಯಾಘಾತ ಹಾಗೂ ಕಿಡ್ನಿ ವೈಫಲ್ಯದಿಂದ ಬಳಲುತ್ತಿದ್ದರು. ಸದ್ಯ 84 ವರ್ಷ ವಯಸ್ಸಾಗಿತ್ತು. ವಯಸ್ಸಾದ ಕಾಲದಿಂದ ಕೂಡ ಇವರು ಬಳಲುತ್ತಿದ್ದರು. ಇವರು ಬೇರೆ ಯಾರಲ್ಲ, ಶಂಕರ್ರಾವ್ ಅವರು. ಶಂಕರ್ರಾವ್ ಅವ್ರನ್ನ ನೀವು ಪಾಪ ಪಾಂಡು ಸೀರಿಯಲ್ನ ನೋಡಿರ್ತೀರ. 90, 91ನೇ ಇಸ್ವಿಲಿ ಹುಟ್ಟಿದಂಥ ಪ್ರತಿಯೊಬ್ಬರು ಮಕ್ಕಳು ಸಹ ಈ ಸೀರಿಯಲ್ನ ನೋಡ್ಕೊಂಡೇ ಬೆಳೆದಿರ್ತೀರ ಅಂದ್ಕೊಳ್ತೀನಿ. ಸದ್ಯ ಈ ಸೀರಿಯಲ್ ಶಂಕರ್ರಾವ್ ಶಡ ಪೈಸೆ ಅಂತ ಹೇಳಿ ಬಾಸ್ ಪಾತ್ರದಲ್ಲಿ ಅಭಿನಯಿಸ್ತಿರ್ತಾರೆ. ಹೌದು, ಶಂಕರ್ರಾವ್ ಅವರು ಮೂಲತಃ ಬೆಂಗಳೂರಿನವರೇ ಆಗಿದ್ದಾರೆ. ಸದ್ಯ ಅವರು ನಾಟಕದ ಕಲಾಕ್ಷೇತ್ರದಿಂದ ಬಂದಂಥ ಇವರು ಸದ್ಯ ಮಂಜುಳಾ ಅವರ ಜೊತೆ ಮೊದಲ ಸಿನಿಮಾದಲ್ಲಿ ಅಭಿನಯಿಸ್ತಾರೆ. ನಂತರ ಬರಬರ್ತಾ ಸಾಕಷ್ಟು ಸಿನಿಮಾಗಳು ಅಭಿನಯಿಸಿಕೊಂಡು ಬಂದು ನಂತರ ದಿನಗಳಲ್ಲಿ ಪಾಪ ಪಾಂಡು ಸೀರಿಯಲ್ ದೊಡ್ಡ ಮಟ್ಟಿಗೆ ಬ್ರೇಕ್ ತಂದು ಕೊಡುತ್ತೆ. ಅಲ್ಲಿ ಬಾಸ್ ಪಾತ್ರವನ್ನು ಅವರಿಗೆ ಒಳ್ಳೆಯ ಹೆಸರು ಕೂಡ ತಂದು ಕೊಡುತ್ತೆ. ಅದರಲ್ಲಿ ಶಡಾಪ್ ಐಸೆ ಎಂಬ ಡೈಲಾಗ್ ಅಂತೂ ದೊಡ್ಡ ಮಟ್ಟಿಗೆ ಬ್ರೇಕ್ ತಂದು ಕೊಡುತ್ತೆ ಅಂತಲೂ ಕೂಡ ಹೇಳ್ಬೋದು. ಇಂಥ ಶಂಕರ್ರಾವ್ ಅವರು 1000ಕ್ಕೂ ಅಧಿಕ ಎಪಿಸೋಡ್ಗಳಲ್ಲಿ ಅಭಿನಯಿಸಿ ಹೆಸರು ಮಾಡಿದರು. ಸದ್ಯ ಶಂಕರ್ರಾವ್ ಅವರು ಇದೀಗ ವಿಧಿವಶರಾಗಿದ್ದಾರೆ. ಇಡೀ ಪಾಪ ಪಾಂಡು ತಂಡವೇ.